ಕಳೆದೊಂದು ವಾರದಿಂದ ರಾಜ್ಯದಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಬೆಳಗಾವಿಯ ಜಿಲ್ಲೆಯ ಚಿಕ್ಕೋಡಿ ವಿಭಾಗ ವ್ಯಾಪ್ತಿಯಲ್ಲಿ ಗುಡುಗು ಸಿಡಿಲು ಸಹಿತ ಸುರಿದ ಭಾರೀ ಮಳೆಗೆ ಸುಮಾರು 10ಕ್ಕೂ ಹೆಚ್ಚು ಮನೆಗಳು ಹಾನಿಯಾಗಿವೆ. ಸಿಡಿಲು ಬಡಿದು ಇಬ್ಬರು ರೈತರು ಮೃತಪಟ್ಟಿದ್ದು, 15ಕ್ಕೂ ಹೆಚ್ಚು ಪ್ರಾಣಿಗಳು ಬಲಿಯಾಗಿವೆ. ದೂರದರ್ಶನದೊಂದಿಗೆ ರೈತ ಮಂಜುನಾಥ ಪರಗೌಡ, ಧಾರಾಕಾರ ಮಳೆಯಿಂದ ಬೆಳೆಗೆ ಹಾನಿಯಾಗಿದೆ.
ಮಳೆ ಗಾಳಿ ಮತ್ತು ಕಾಡಾಪುರ ಗ್ರಾಮದಾಗೂ ಕೂಡ ಒಂದು ಹನುಮನಿ ಬೆಲ್ಲ ಬರ್ತಕ್ಕಂಥ ಹೆಣ್ಮನಿ ಕೂಡ ಬಿದ್ದೈತಿ.
ಸಿಡಿಲು ಬಡಿದು ರೈತರು ಮೃತಪಟ್ಟಿದ್ದು, ಪ್ರಾಣಿಗಳು ಸಹ ಸಾವನ್ನಪ್ಪಿವೆ. ಸರ್ಕಾರ ಕೂಡಲೇ ಪರಿಹಾರ ಒದಗಿಸಬೇಕು ಎಂದು ಒತ್ತಾಯಿಸಿದರು.
ಅಲ್ಲಿಯೂ ಕೂಡ ಬೆಲ್ಲ ನಾಸಾಗಿ ಒಂದು 10 ಲಕ್ಷ ರೂಪಾಯಿ ತನಕ ಹಾನಿ ಆಗೈತಿ. ಮತ್ತು ಇಲ್ಲಿ ನಮ್ಮ ಕೆರೂರು ಭಾಗದಾಗ ಕೂಡ ದನಗಳ ಸತ್ತಿದವು, ಆಮೇಲೆ ಮನಿನೂ ಬಿದ್ದವು. ಮನ್ಯಾಗಿನ ಹೆಣ್ಮಕ್ಳ ಮ್ಯಾಗೂ ಸ್ವಲ್ಪ ಬಿದ್ದಂಗೆ ಆಗೈತಿ, ಮಗು ಮ್ಯಾಗೂ ಬಿದ್ದವು. ಅದಕ್ಕೆ ಮತ್ತು ಈಗ ಆಲ್ರೆಡಿ ಇಬ್ಬರು ಜನ ಹಾಲು ತೆಗೆಯುವಂಥ ಸಮಯದಾಗ ಮ್ಯಾಲ ಗಾಡಿ ಬಿದ್ದ ಕೇಸಿಂದ ಕೇಲಿ ಒಳಗೆ ಅಡ್ಮಿಟ್ ಕೂಡ ಆಗ್ಯಾರು. ಒಂದು ಕರಾನು ಸತ್ತೈತಿ ಸಿಡ್ಲು ಬಡ್ದ.
ಚಿಕ್ಕೋಡಿ ಉಪವಿಭಾಗದಲ್ಲಿ ನಿನ್ನೆ ಸುರಿಯುತ್ತಿರುವ ಮಳೆಯಿಂದ ನಿನ್ನೆ ವಿವರ ನೀಡ್ತಾ ಇದ್ದೀನಿ.
ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಮೆಹಬೂಬಿ, ಸಿಡಿಲು ಬಡಿದು ಮಹಿಳೆಯೊಬ್ಬರು ಮೃತಪಟ್ಟಿದ್ದಾರೆ.
ನಿನ್ನೆ ರಾಯಬಾಗ್ ತಾಲೂಕಿನಲ್ಲಿ ಮಾನವ ಹಾನಿ, ಗುಡುಗು ಮತ್ತು ಸಿಡಿಲಿನಿಂದ ಒಂದು ಮಾನವ ಹಾನಿಯಾಗಿದೆ.
ಪ್ರಾಣಿಗಳು ಸಹ ಸಾವನ್ನಪ್ಪಿವೆ. ತೋಟಗಾರಿಕೆ ಬೆಳೆಗೂ ಹಾನಿಯಾಗಿದೆ. ಪರಿಹಾರ ಒದಗಿಸಲು ಕ್ರಮ ಕೈಗೊಳ್ಳಲಾಗುವುದು.
ಆಕೆಯ ಹೆಸರು ಶೋಭಾ ಅಂತೇಳಿ, 45 ಏಜು.
ಮಾನವ ಹಾನಿಗೆ 5 ಲಕ್ಷ ರೂಪಾಯಿ ಪರಿಹಾರ ಹಾಗೂ ಪ್ರಾಣಿಗಳ ಹಾನಿಗೂ ಪರಿಹಾರ ಒದಗಿಸಲಾಗುವುದು ಎಂದು ತಿಳಿಸಿದರು.
ಅವ್ರ ಹೊಲದಲ್ಲಿ ಕೆಲಸ ಮಾಡಬೇಕಾದ್ರೆ ಸಿಡಿಲಿನಿಂದ 5 ಜನ ಕೆಲಸ ಮಾಡ್ತಾಯಿದ್ರು. ಅದರಲ್ಲಿ ಈ ಅಮ್ಮ ಶೋಭಾ ಎನ್ನುವಂಥ ಮಹಿಳೆ ಸಿಡಿಲಿಂದ ತೀರ್ಕೊಂಡಿರ್ತಾರೆ. ಅದರಲ್ಲಿ 4 ಜನ 3 ಜನ ಗಾಯಗೊಂಡಿರ್ತಾರೆ. ಹಾಗೂ ಇದೇ ರೀತಿಯಾಗಿ ಚಿಕ್ಕೋಡಿಯಲ್ಲಿ ಕೂಡ ಸಿಡಿಲು ಮತ್ತು ಇದರಿಂದ ಇಬ್ಬರಿಗೆ ಜೀವಹಾನಿಯಾಗಿದೆ.